ನನಗೆ ಸುಮಾರು ಸಮಯದಿಂದ ತಲೆನೋವು ಕಾಡ್ತಿತ್ತು, ಆ್ಯಸಿಡಿಟಿ ಆಗ್ತಿತ್ತು. ಅದಕ್ಕೆ ಏನಾದರೂ ಉಪಾಯ ಉಂಟಾ ಅಂತ ಆಲೋಚನೆ ಮಾಡುವಾಗ ನಮ್ಮ ಊರಿನವರಾದ ಸುಂದರ ಶೆಟ್ಟಿಯವರು ಇದನ್ನು ಪುಡಿ ತಗೊಂಡು ನೋಡಿ ಹೇಳಿದರು. ಮಿಲ್ಲೆಟ್ ಪುಡಿ ತಗೊಳ್ಳೋದ್ರಿಂದ ಅದೆಲ್ಲ ಸ್ವಲ್ಪ ನನಗೆ ತುಂಬ ಒಳ್ಳೆಯದಾಗಿದೆ. ಅದು ತಗೊಳ್ತಾ ಇದ್ದೇನೆ, ಅದರಿಂದ ನನಗೆ ತುಂಬ ಉಪಕಾರಿಯಾಗಿದೆ. ಮೋಷನ್ ಕ್ಲಿಯರ್ ಆಗಿ ಹೋಗ್ತದೆ, ಮತ್ತು ತಿಂದ ಆಹಾರ ಜೀರ್ಣವಾಗಿ ಹೋಗ್ತದೆ. ಅದೆಲ್ಲ ಅಂಶ ಇರೋದ್ರಿಂದ ನನಗೆ ತುಂಬ ಖುಷಿ ಕೊಟ್ಟಿದೆ. ನಾನು ಅದನ್ನು ಸುಮಾರು ಜನರಿಗೆ ಅದನ್ನು ಹೇಳಿದ್ದೇನೆ, ಆ ಪುಡಿ ತಗೊಳ್ಳಿ ಅಂತ. ಆ ರೀತಿಯಾಗಿ ಅವರು ಸುಮಾರು ಜನ ಅಲ್ಲಿಗೆ ಹೋಗಿದ್ದಾರೆ. ಯಾಕಂದರೆ ನಾನು ಅದನ್ನು ಅನುಭವಿಸಿ ನಾನು ತಗೊಂಡು ನಿಮಗೆ ಹೇಳ್ತಾ ಇದ್ದೇನೆ. ಅದನ್ನ ಆದಷ್ಟು ಜನ ಇದರಲ್ಲಿ ಹೆಚ್ಚಾಗಿ ಆಹಾರವನ್ನು ತಗೊಳ್ಳಿ, ಸಮತೋಲನ ಆಕಾರ ಆಹಾರವನ್ನು ಪಡೆದು ನಿಮ್ಮ ನಮ್ಮ ನಮ್ಮ ಆರೋಗ್ಯವನ್ನು ನಾವು ಕಾಪಾಡುವಂತಾಗಲಿ.
ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ಪಾರಂಪರಿಕ ಪದ್ಧತಿಯಲ್ಲಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯಿಡ್, obesity, ಜೀರ್ಣಕ್ರಿಯೆ ಸಮಸ್ಯೆಗಳು, ಸಂತಾನ ಸಮಸ್ಯೆ, infertility, P C O D, P C O S, period pains, ಕ್ಯಾಲ್ಸಿಯಂ ಹಾಗೂ ಕಬ್ಬಿಣಾಂಶ ನ್ಯೂನತೆಯಂತಹ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಿಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಎಲ್ಲ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.